ಭಾಳಷ್ಟು ಅಲ್ಲೇ ಹೊಂದಾಣಿಕೆ ಮಾಡ್ತಾರೆ. ಭಾಳಷ್ಟು ವಿಷಯಗಳನ್ನ ಅಲ್ಲೇ ಅವ್ರ ಹಿರಿಯರು ಕೂಡಿ ಘಟನೆಗಳನ್ನ ತಮ್ಮ ವ್ಯಾಪ್ತಿಯಲ್ಲಿ ಮುಗಿಸುವಂಥ ಪ್ರಯತ್ನ ಭಾಳಷ್ಟು ಆಗಿದೆ, ಆಗಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ, ಭಾಳಷ್ಟು ಆಗಿದೆ. ಆದರೆ ಮುಂದಿನ ದಿನಗಳ ಇಂಥ ಗಂಭೀರ ಪ್ರಕರಣಗಳು ಆಗಬಾರ್ದು ಅಷ್ಟೇ. ನಮ್ಮ
ಅಲ್ಲ, ನಿಮ್ಮ ಹೆಸರು ದುರ್ಬಳಕೆ ಮಾಡ್ಕೋತಿದ್ದಾರೆ ಈ ವಿಷಯದಲ್ಲಿ ಅಂತ ಹೇಳಿ.
ಇಲ್ಲ, ನಮ್ಮ ಹೆಸರಿನ ಬಳಕೊಳ್ಳ ಎಲ್ಲ ಕಡೆ ಇದು ಇದ್ದದ. ನಮ್ಮ ಇಲ್ಲಿ ಹತ್ರ ಇಡೀ ದೇಶದಲ್ಲೇ ಎಲ್ಲ ಕಡೆ ಆಯ್ತಿದ್ದು. ಇಡೀ MLA ಮಂತ್ರಿಗಳ ಹೆಸರು ಹೇಳೇ ಮುಂದೆ ಮಂಗಳಾರತಿಗತೆ ಎಲ್ಲ ಕಡೆ ಹೇಳ್ತಾರೆ. ಎಲ್ಲಿ ಅವ್ರಿಗೆ ಅಪಾಯ ಇದ್ದಾಗ MLA ಹೆಸರು ಹೇಳಿ ಹೇಳ್ತಾರೆ, ಅವ್ರಿಗೆ ಪ್ರಶ್ನೆ ಇಲ್ಲ.
ಅದು ನಿಮ್ಮ ಗಮನಕ್ಕೆ ಬಂದಿದೆ ಇಲ್ಲ ಅಂತ. ಅಲ್ಲ, ಅಂತ ಪ್ರಕರಣ
ಕೆಲವು ಬರ್ತಾವ, ಕೆಲವು ಬರಲ್ಲ, ಕೆಲವು ಬಂದಿರ್ತಾವ. ಅವ್ರವ ಅಲ್ಲೆಲ್ಲ ಸಣ್ಣ ಪುಟ್ಟ ಜಗಳ ಇರ್ತಾವ. ನಾವು ಅಂತೀವಿ ಮುಗಿದ್ರೆ ಒಳ್ಳೇದಾಯ್ತು, ಯಾಕೆ ಪೊಲೀಸ್ ಸ್ಟೇಷನ್ ಹೋದ್ರ ಅಂತ ನಾವ್ ಹೇಳ್ತೀವಿ.
ಅಲ್ಲ, ಪೊಲೀಸರಿಗೂ ಕೂಡ ಹೆದರಿಸುವಂತದ್ದು ಆಗ್ತಾ ಇದೆ ಅಂತ ಕೆಲವೊಂದಿಷ್ಟು ಪುಡಾರಿಗಳಿಂದ.
ಅದ್ರ ಪೊಲೀಸರೇ ಆಕ್ಷನ್ ತಗೋಬೇಕು, ಅವರು ಸ್ಟ್ರಿಕ್ಟ್ ಆಗಿ ತಗೋಬೇಕು, ಐಡೆಂಟಿಫೈ ಮಾಡ್ಬೇಕು ಯಾರಿದ್ದಾರೆ.
ಅಲ್ಲ, ಅವ್ರು ನಿಮ್ಮ ಗೌರವ ಕೊಟ್ಟು ಸುಮ್ಮ.
ಇಲ್ಲ, ನಮಗ್ ಗೌರವ ಕೊಡೋ ಪ್ರಶ್ನೆ ಇಲ್ಲ. ಈಗ ಅವ್ರ ತಲೆ ದಂಡ ಹೋಗ್ತೈತೆ. ನಾವ್ ಯಾವಾಗ ಯಾರಿಗೂ ಕೂಡ ಒಂದು ಗಾಡಿ ಮ್ಯಾಗ ಪೋಸ್ಟ್ ಹಚ್ಲಿಕ್ಕೆ ಬಿಡೋಲ್ಲ. ನಾವು ನಮ್ಮ ಪೋಸ್ಟ್ ಹಚ್ಕೊಂಡ್ ದಡ್ಡ ಕಿತ್ತಾಕ್ಸ್ತೀವಿ.
ಸರ್, ಹೈಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ, ಎಲ್ಲಿ ನೋಡ್ತಾ ನಿಂತಿದ್ರು ಅವ್ರಿಗೆಲ್ಲ ಕೂಡ ದಂಡ ಕಟ್ಟಬೇಕು, ಅವ್ರ ಕಡೆಯಿಂದ ದಂಡ ವಸೂಲಿ ಮಾಡಬೇಕು. ಯಾಕಂದ್ರೆ ಇಂಥ ಏನೇ ಕೃತ್ಯ ನಡೆದ್ರೆ ನೋಡ್ತಾ ನಿಂತಿದ್ರು.
ಅದನ್ನ ಹೇಳಿದ ಸಾರ್ವಜನಿಕ ಅವೇರ್ನೆಸ್ ಆಗ್ಬೇಕು. ಅವರನ್ನ ಸ್ವಲ್ಪ ತಡೆದಿದ್ರೆ ಈ ಘಟನೆ ಆಗ್ತಿರಕ್ಕಿಲ್ಲ. ಯಾಕೆ ತಕ್ಷಣ ಅವೈಲೇಬಲ್ ಆಗೋರು ಸಾರ್ವಜನಿಕರು. ಪೊಲೀಸರು ಬರೋದು ಎಷ್ಟೇ ನೀವು ಅಂದ್ರೆ ವಿಳಂಬ ಆಗೇ ಆಗೋದು, ಅಧಿಕಾರಿಗಳ ವಿಳಂಬು, ರಾಜಕಾರಣಿಗಳಿಗೂ ವಿಳಂಬ ಆಗ್ತದೆ. ಹೀಗಾಗಿ ಅವರು ಅದನ್ನ ಪ್ರಿವೆಂಟ್ ಮಾಡಬೇಕಾಗಿತ್ತು. ಸೊ ಮುಂದಿನ ದಿನಗಳಲ್ಲಿ ಅವೇರ್ನೆಸ್ ನೋಡೋಣ, ಏನು ಸಜೆಷನ್ ಕೊಡ್ತೈತೆ ಹೈಕೋರ್ಟು ಆಯೋಗ, ಅದ್ರ ಮ್ಯಾಗ ಮುಂದಿನ ಕ್ರಮ ಕೈಗೊಳ್ತೀವಿ.